ಅಲ್ಲ ಕಣ್ರಾಜಮ್ಮ, ರಂಗಮ್ಮ, ಲಸ್ಮಕ್ಕ, ಈಟ ತಕ ಬಂದು ಸುಮ್ಮನೆ ನಿಂತ್ಕೊಂಡಿದ್ರೆ ಕೀಳ್ತೀರ ಅಂತಂದ್ರೆ ಮುಂದೆ ಬಂದು ಕೀಳ್ದಂಗೆ ಸುಮ್ಮನೆ ನಿಂತ್ಕೊಂಡು ಮಾತಾಡ್ತೀರಲ್ಲಮ್ಮ. ಹಿಂಗೆ ಕಿತ್ರೆ ಸವಿತೀರ? ಬರೋದು ನೋಡಿರ 11 ಗಂಟೆಗೆ ಏಟತ್ತಾದ್ರೂ ಬಗ್ಗಲ್ಲ. ಅದ್ರಾಗ ಹತ್ತು ಗೇಟ್ಕೊಂಡು ಇತ್ತು ಗೇಟ್ಕೊಂಡು ನಡ್ಕೊಂಬರೋ ಹೊತ್ತಿಗೆ ಒಂದು ರಾಸತ್ತಾಗುತ್ತೆ.
ನಿಮ್ಮ ಹೊಲ್ದಕ್ಕೆ ಜಲ್ದ್ ಬರ್ಬೇಕಮ್ಮ. ಒಂದು ಆಟನ ಪಾಟನ ಮಾಡಿರಾತಿಲ್ಲ ಅಂದರೆ ಬೈಕ್ನ ಕರ್ಕೊಂಬಂದು ಬಿಟ್ರಾತು, ಜಲ್ದ್ ಬರ್ತೀವಿ. ನಡ್ಕೊಂಬರ್ಬೇಕು, ನಡ್ಕೊಂಬರೋ ಹೊತ್ತಿಗೆ ಇಟ್ಟಾತ ಅದೇ ಆಗ್ತೈತೆ. ಏನು ಬಿಡಪ್ಪ, ಎಲ್ಲರೂ ಆಟ ಮಾಡ್ತಾರೆ, ನೀನು ಹಂಗಂದು ಆಟ ಮಾಡು. ಆಟ ಮಾಡಿರೇ ಜಲ್ದಿ ಕರ್ಕೊಂಬಂದು ಹೊಲ್ದಾಕೆ ಬಿಡ್ತಾರೆ, ಮಂತ ಕರ್ಕೊಂಡೋಗಿ ಬಿಡ್ತಾರೆ. ಗನ್ವಾಗ ನಮ್ಗಿನ್ನ ಮುಂದೆ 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 ಬಂದಿದ್ಯಾ, ಈಗ ಬರ್ತಾ ಗನ್ವಾಗ ಹಿಂದೆ ಗುಂಟೆ ಬಂದಿದ್ಯಾ? ನೀನು ಬತ್ತಿದ್ದಂಗೆ ನಾವು ಬಂದಿದ್ವಿ. ನಾವೇನು ಬಂದೇನು ಒಂದು ಗಂಟೆಗೈತೆ, ನಾವು ಈಗಲೇ ಮತ್ತೆ ಬಂದಿದ್ದು.
ಅದ್ರಾಗೆ ಬಡ ಬಡ ನಡ್ಕೊಂಬರಲ್ಲಮ್ಮ ನೀವು, ಹಂಗೆ ಎಲ್ಲಿ ಇಲ್ದವು ಮಾತಾಡ್ಕೊಂಡು ಬತ್ತೀರ ಜಲ್ ಜಲ್ದು. ಅದ್ರಾಗೆ ಒಬ್ರು ಹಿಂದುಳ್ಕೊಂಡ್ರೆ ಅವ್ರು ಬರೋವರೆಗೂ ಕಾಯ್ತೀರ. ಮುಂದೆ ಮುಂದೆ ಬಂದು ಹೋಗೋಣ ಅಂತಂದಂಬಲ್ಲ. ಯಾರೋ ಒಬ್ರು ಒಂದಿಟ್ಟು ಹೆಚ್ಚು ಕಮ್ಮಿ ಆಗುತ್ತಮ್ಮ ಅಂತದ ಎಲ್ಲಾರು ಒಂದೇ ಸಮಕ್ಕೆ ಬರೋವರೆಗೂ ಅವ್ರನ್ನೇ ಕಾಯ್ಕೊಂಡು ನಿಂತ್ಕೊಂತೀರ ನೀವು.
ಅಲ್ಲ ಕಣ್ಲಕ್ಕಜ್ಜೆ, ನಾವೇನು ಬಾಯಿ ಹೊಲ್ಕೊಂಡಿದೀವಿ? ಮಾತಾಡ್ದನ ಮಾತಾಡ್ದಂಗೆ ಇರಕ್ಕಾಗುತ್ತೆ ಏನು? ಮೂಗಿಗ್ರಿ ನಾವೇನು? ಮಾತಾಡಕ್ಕೆ ಬರ್ತೈತಿ, ಮಾತಾಡ್ಕೊಂಡ್ ಬರ್ತೀವಿ. ಕಾಲೇನು ಮಾಡ್ತಾವೆ? ಕಾಲು ನಡ್ಕೊಂಡು ಬಂದೇ ಬರ್ತವೆ. ನೀನು ಹೇಳೋದು ನೋಡು ಹಂಗೇನೆ.
ಅಲ್ಲ ಕಣಮ್ಮ, ಒತ್ತು ನಿಲ್ಲಲ್ಲ, ಮಾಗಿ ಒತ್ತು ಮಾತಾಡೋದ್ ಕೋತು ಅಂತಂದೇಳಿ ಆಗ ಈಗ ಅಂಬತ್ತಿಗೆ ಒತ್ತು ಹೋಕೈತೆ. ನೀವು ಅಲ್ಲಿ ಹೊರಟ್ರು ಬರೋ ಹೊತ್ತಿಗೆ 11 ಗಂಟೆ ಆಗುತ್ತೆ. ಇಬ್ಬರು ನೋಡು ಬಂದು ಸುಮ್ಮ ಮಾತಾಡ್ಕೊಂಡು ನಿಂತ್ಕೊಂಡಿದ್ರೆ ನಾವು ಯಾರು ಇಲ್ಲ ಅಂತಂದೇಳಿ ಇಲ್ದಿದ್ರೋಟೆ ಹೊತ್ತು ಸಾಲ ಹಿಡ್ಕೊಂಡು ಕೇಳೋದು. ಈ ದೂರ ಐತಮ್ಮ, ಅದಕ್ಕೆ ಆಟ ಬಾಡಿಗೆ ಮಾಡು ಅಂತಂದಂತೀರ. ಹೇಳ್ತಾರಮ್ಮ, ಆಟ ಬಾಡಿಗೆ ಬೇರೆ ನಿಮಗೆ ಒಂದು 400-500 ರೂಪಾಯಿ ಕೂಲಿ ಆಕೈತೆ. ಕೂಲಿ ಕೊಡೋದಲ್ದೇನೆ ಅದಕ್ಕೂ ಬಾಡಿಗೆ ನೆಲ್ ಕಟ್ಟಕ್ಕೆ ಹೋಗೋಣಮ್ಮ. ಆಕ ನಾವು ಹೊಲ ಮಾಡೋದೇ ಬೇಡಮ್ಮಂಗಾಗಿತ್ತು. ಹಂಗೆ ನಿಂತ ಕೂಲಿಯರ್ತಾಗೆ ಸಾಕಾಗೋಗಿತ್ತು ಹೊಲ ಕಟ್ಕೊಂಡು.
ಈಗ ನಮ್ಮ ನೀವಿರ್ಲಿಲ್ಲ, ನಾವು ಎತ್ಲಿದ್ದೆಲ್ಲ ಕೀಳೋದು ಇತ್ಲ ಕೀಳ್ಬೇಕಾಯ್ತು. ತೆಳಗಿರೋ ಕಡೆ ಕೀಳ್ಕೊಂಡಿದ್ರ, ದಪ್ಪಿರೋ ಕಡೆಗಳು ಹಂಗೆ ಬಿಟ್ಟಿದ್ರ, ಅತ್ಲಿದ್ದೆ ಕೀಳ್ಬೇಕಾಯ್ತು ಇತ್ಲಿದ್ದೆ ಕೀಳ್ಬೇಕಾಯ್ತು ಅಂತಂದಂತೀಯ. ಅದಕ್ಕೆ ಮುಂದಕ್ಕೆ ಬಂದು ಕೂಕಬೇಕಮ್ಮ ನೀವು ಹೊಲ್ದಾರು. ನಮಗೆ ಕೂಲರ್ ಬಂದ್ಮೇಲೆ ನೀವು ಬರೋದು ಅಲ್ಲ, ಮುಂದಕ್ಕೆ ಬರಬೇಕು.
ನಾನು ನಿಮ್ಗಿನ ಮುಂದಾಗೆ ಬಂದು ಬರೋಣ ಅಂತಂದೇಳಿ ಬಂದೆ. ನಮ್ದೊಂದು ಚಂಡಾಳ ಹುಡುಗ ಹಿಂದೇ ಬಿತ್ತು, ಅಜ್ಜಿ ಬಾರಜ್ಜಿ, ಅದನ್ನ ಕುರ್ಕುರೆ ಕೊಡ್ಸು, ಅದನ್ನ ಕೊಡ್ಸು, ಇದನ್ನ ಕೊಡ್ಸು, ಇಲ್ದಿರ್ ನಾನು ಹೊಲ್ತಕ್ ಬರ್ತೀನಿ ಅಂತ ಹಿಂದೆ ಬಿತ್ತಮ್ಮ. ನಿಮ್ಗಿನ ಮುಂದಾಗ ಬರೋಣ ಅಂತಲೇ ಬಂದೆ. ಆಗ ಹುಡ್ಗ ಒಂದು ಚಂಡಾಳ ಹುಡುಗ ಹಂಗೆ ಅಂತ ತಿರುಗಿ ಕರ್ಕೊಂಡೋಗಿ ಅದು ಕೊಡಿಸಿ ಹಿಂದಕ್ಕೆ ಬಿಟ್ಟು ಬರೋದಕ್ಕೆ ಎತ್ಲಾಗನ ಓದತ್ತು ಅಂತಂದೇಳಿ ಬಿಟ್ಟು ಬರೋದಕ್ಕೆ ತಡವಾತಮ್ಮ. ನೀವು ಮುಂದೆ ಬಂದ್ರಿ ಗನವಾಗಿ. ನೀವು ಹುಡುಗಿಯರಂತಾರೆ, ಗನವ ಮಾಡೋಕ್ಕಾಗಲ್ವೇನಮ್ಮ? ಕುಬ್ಬು ಕೂಕೊಂಡು ಈಗ ಬಕ್ಕೊಂಡು ಕೀಳ್ತಾ ಇರ. ನಾನು ಹೋಗಿ ಒಂದು ದಿವಸ ನೀರ ತಂದು ಕೊಡ್ತೀನಿ.
ನೀರ ನೀನು ಇಲ್ಲೆಲ್ಲ ನಾ ಬೋರ್ನವ ಬಾವ್ಯಾಗ್ಲವ ಇಟ್ಕೊಂಬಂದು ಕೊಡಬೇಡ. ನಮಗೆ ಫಿಲ್ಟ್ರ್ ನೀರಾಗಬೇಕು. ನೆಗಡಿ ಕೆಮ್ಮಾಗುತ್ತೆ, ನಾವು ಅಂಥವಿಂಥವು ಕುಡಿಯಲ್ಲ. ಕೆಮ್ಮು ನೆಗಡಿ ಆದರೆ ಆಸ್ಪತ್ರೆಗೆ ಮಾಡಿದ್ದೆಲ್ಲ ಕೆಮ್ಮು ನೆಗಡಿಗೆ ಆದರೆ ಆಸ್ಪತ್ರೆಗೆ ಇಕ್ಬೇಕು. ಉಂಕಂತಾಯಿ, ನಾವು ಫಿಲ್ಟ್ರ್ ನೀರು ಕುಡಿಯೋದು. ನೀರ ಒಂದು ಕ್ಯಾನ ಯಾರು ಕೊಟ್ಟನ ಬೈಕ್ನಾಗ ಇಕ್ಕಿಸ್ಕೊಂಬ, ಇಲ್ಲಾಂದ್ರೆ ಓದ್ಕೊಂಬ. ಇಲ್ಲೆಲ್ಲ ಬಾವಿವು ಅಳ್ದಳವು ತಂದು ಒಯ್ಬೇಡ. ತಿರ್ಗ ಕೆಮ್ಮು ನೆಗಡಿ ಜ್ವರ ಆದರೆ ವಾರಗಟ್ಲೆ ಮನಿಕೆಬೇಕು. ಯಾರು ನಮ್ಮ ಮನೆಗೆ ಮಾಡಾರಿಲ್ಲ ಅದು ಆಸ್ಪತ್ರೆಗೆ ದುಡ್ಡಿಲ್ಲ ನಮಗೆ. ದಿನಾ ನಾವು ಕೂಲಿ ಮಾಡೋರು, ನಾವು ಯಾರಲ್ದಕ್ಕೋದ್ರೂ ಫಿಲ್ಟ್ರ್ ನೀರೇ ತರಿಸ್ಕೊಂಡು ಕುಡಿಯೋದು. ಫಿಲ್ಟ್ರ್ ನೀರು ತಂಬ ಹಂಗೆ.
ಅಲಕಣ ಮನೆ ನಮಗೆ ಓದ್ಕೊಂಬರಕ್ಕಾಗುತ್ತೇನೆ. ನಾವು ಇವನ್ನೇ ಕಣೆ ಕುಡಿಯೋದು. ಏನು ಕೆಮ್ಮೂನಾಗಲ್ಲ, ನೆಗಡೇನೂ ಆಗಲ್ಲ. ಬೋರ್ ನೀರು ಚೆನ್ನಾಗದವೆ, ಫಿಲ್ಟರ್ ನೀರಿಗಿಂತನ ಚೆನ್ನಾಗದವೆ. ನಾವು ಇವನ್ನೇ ಅಮ್ಮ ಕುಡಿಯೋದು.
ನೀವು ಯಾವನ ಕುಡೀರಮ್ಮ ತಾಯಿ, ನಮಗೆ ಫಿಲ್ಟರ್ ನೀರು ತಂಬ. ಅವನ್ ಕುಡಿತಿದ್ವಿ ಅವ್ನು ಕುಡಿತಿದ್ವಿ ಅಂತಂದು ಅನ್ಬೇಡ, ನಾವೆಂದು ಕುಡ್ದಿಲ್ಲ ಇವನು.
ನೋಡ್, ನಮ್ಮ ಮನೆಗೆ ಯಾರು ಯಾರನ್ನಿದ್ರೆ ಒಂದು ಕ್ಯಾನ ಇಕ್ಕಿಸ್ಕೊಂಡು ಬರ್ತೀನಿ. ಬರೋ ತಕ ಸಾಲ ಇಟ್ಕೊಂಡು ಸರ ಸರ ಕೀಳ್ರಮ್ಮ, ಆಗ್ಲೆಲ್ಲ ಹೇಳಿಸ್ಕೊಬೇಡ್ರಿ ಕಣಮ್ಮ. ನಮಗೆ ಈಗಳಮ್ಮ ಮಾಡಿದ್ದು ತಲೆ ಮೇಲೆ ಬತ್ತೈತೆ. ನಮಗಿನ್ನೇನು ಯಾತನ ಹುಟ್ಟಂಗಿದ್ರೆ ನಮ್ಗೆ ಹೋದ್ರು ಹೋಗ್ಲಿ ಅಂತಂದಮ್ಮನ. ಅವು ಮಳ್ ನೋಡಿರು ಬರಲ್ಲ, ಅವು ಬೆಳೆನೂ ಚೆನ್ನಾಗಾಗಲ್ಲ, ಎಲ್ಲ ಅರ್ಧ ಬರ್ಧ ಆಗೈತಮ್ಮ ಬೆಳೆ. ಈಗ ಇಕ್ಕಿರ್ತೀವಿ, ಕೀಳ್ದಂಗೆ ಕಿತ್ಕೊಂಬಂದಂಗೆ ಇರೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಹಂಗಾಗುತ್ತೆ. ಏನು ಮಾಡೋಣ, ಒಂದಿಟ್ಟು ಅರ್ಥ ಮಾಡ್ಕೊಂಡು ಮಾಡ್ರಮ್ಮ. ನಾವೇನು ನಿಮ್ಮನ್ನೇನು ಬೈಬೇಕು ಅಂಬೋದೇನಿರಲ್ಲ. ಈಗ ಹೋಗ್ತೀನಿ, ಹೋಗಿ ನಾನೊಂದು ದಿವಸ ನೀರ ತಗೊಂಬತ್ತೀನಿ, ಇಟ್ಕೊಂಡು ಕೀಳ್ರಿ.
ಹಂಗೆ ಕೀಳ್ತಿರ್ತೀವಿ, ಹಂಗೇನೆ ಒಂದಿಟ ಕಾಪಿನೂ ತಾಂಬ, ಹಂಗ ಕಾಪಿ ತಾಂಡು ಎಲಡಿಕೆ ತಾಂಬ ಒಂದಿಟ. ಆಮೇಲೆ ಮಧ್ಯಾಹ್ನ ಹೋಗಿ ಮುದ್ದೆ ತಗೊಂಬರಿವಂತಿ.
ನಾನು ಬರೇ ಕೈಯಾಗ ಬಂದೆ. ಬರ್ಬೇಕಾರೆ ಒಂದು ಕ್ಯಾನು ಹೊತ್ಕೊಂಬಂದ್ರು, ಹೊತ್ಕೊಂಬತ್ತಿದ್ದೆ. ಬಿಡತ್ತ ಬೋರ್ ನೀರು ಅಲ್ಲಿ ಅಡ್ಮಿನ್ಗೆ ಹಿಡ್ದಿಕ್ಕಿರೆ ಕರೆಂಟ್ ಹೋಗೋತ್ತಿಗೆ ಆಗ್ತವೆ ಅಂತಂದು ಅಂದ್ಕೊಂಡು. ಇವ್ರು ನೋಡಿರೆ ಕುಡಿಯಲ್ಲ ಅಂತಾರೆ. ಇಂಥ ಕೂಲಿಯರ್ತಾಗೆ ಹೆಂಗಪ್ಪ ಬದುಕು ಮಾಡ್ಸೋದು? ನಮ್ಮನೆಗೆ ಮಾಡೋರಿದ್ರೆ ಸರಿ, ಮಾಡೋರಿಲ್ಲದ್ಮೇಲೆ ಹೊಲ ಮಾಡಕ್ಕೆ ಹೋಗ್ಬಾರ್ದು, ಮಾಡೋಕ್ಕಾಗಲ್ಲ. ಎದತ್ನಾಗ ಕೂಲಿಯರ್ಗೆ ಹೋಗ್ಬೇಕು. ಹೊಲ್ದಾರು ಟೈಮ್ ಸರಿ ಮುದ್ದೆ ಉಂಬಕ್ಕಾಗಲ್ಲ, ನೀರು ಹೊಯ್ಕೊಂಬಕ್ಕಾಗಲ್ಲ. ಕೂಲಿಯರ್ ಬರ್ತಾರೆ ಅಂತಂದಂಬದು ರಾತ್ರಿ ಹೊತ್ನಾಗ ಒಂದ್ಸಲಿ ಕರಿಯಕ್ಕೆ ಹೋಗೋದು, ತಿರ್ಗಾ ಬರೋ ಮುಂದ್ಗಡೆ ಒಂದ್ಸಲಿ ಹೋಗಿ ಬರ್ರಮ್ಮ ಅಂತ ಹೊಳ್ಳಿಸ್ಕೊಂಡು ಕರ್ಕೊಂಬರ್ಬೇಕು. ಬರೋಕೆ ಅದಕ್ಕೆ 11-12 ಗಂಟೆ ಆಕೈತಿ. ಈಗ ಬರೋಕಿಲ್ಲ, ನೀರು ತತ್ತಗು ಕಾಪಿ ತತ್ತಗು ಅಂತಂದು ಅಂತಾರೆ. ಏನು ಪೆನ್ಗಳ್ಸನ.
ಅವಜ್ಜಿ ಈಗ ಬರ್ತೀನಿ ಅಂತಂದು ಹೇಳಿ ಹೋಗಿದ್ದು ಇಷ್ಟೊತ್ತಾದ್ರೂ ಬರಲಿಲ್ಲ. ಮತ್ತು ನೀರನ್ನು ತಂಬರ್ಲಿಲ್ಲ, ಕಾಪಿನೂ ತಗೊಂಬರ್ಲಿಲ್ಲ. ಯಾತ್ಲ ಗೊತ್ತಾ ಏನು ಕತಿಯ? ಭಯ ಆರ್ತಿ ಬಿಸಿಲಿಗೂ ಅದಕ್ಕೂ ಇಷ್ಟೊತ್ತಾದ್ರೂ ಬರಲೇ ಇಲ್ಲ. ಏ ಬರ್ದಿದ್ರು ಹೊಟ್ಟೆ ಬತ್ತವ ಚೆನ್ನ ಸುಮ್ಮನೆ ಕೂಕಳ್ರಿ. ಅವ್ರಿದ್ದಾಗ ಸುಮ್ಮನೆ ಮಾಡ್ರಿ ಮಾಡ್ರಿ ಅಂತಂದೇಳಿ ಬಡ್ಕೊಂತಾರೆ. ಎತ್ಲಾಗ ನಾವು ಹೋದಾಗ ಸುಮ್ಮನೆ ಕೂಕೊಂಡ್ರಾತು, ಬಂದಾಗ ಮಾಡೋಕ್ಕಾಗುತ್ತೆ. ಸುಮ್ಮನೆ ಕೂಕೊಂಡ್ರತ್ಲಾಗಿ. ನೋಡು, ನಾವು ಹಿಂದೆ ಗುಂಟೆ ಬಂದಿದ್ದೀವಿ, ಇನ್ನು ಮಾಡೋದು ಬಿಟ್ಟು ನಿಂತ್ಕೊಂಡಿದ್ದೀರ ಅಂತಂದೇಳಿ ಅಂತೈತೆ ಅವಜ್ಜಿ. ಹಾಂ, ಈಗ ಬಂದ್ರೆ ಸುಮ್ಕಿರಲ್ಲ, ಸುಮ್ಮನೆ ನೆಗ್ದಾಡ್ತೈತೆ. ಇಲ್ಲೇ ಕೂಕೊಂಡು ಸಾಲಾಗೇನೆ ಕಿತ್ತು ಕೊಟ್ರಾತು ತಗ. ಬರಲಿ, ಬಂದಾಗ ಕಾಪಿ ಕುಡ್ದು ಹಿಡ್ಕೊಂಡು ಕೀಳಕ್ಕಾಗುತ್ತೆ. ಹಾಂ.
ಬರಮ್ ತಾಯಿ, ಅಲ್ಲಿಂದ ಓದ್ಕೊಂಬರೋತ್ತಿಗೆ ಸಾಕಾಗೋತು. ನೀವಿನ್ನ ಕೂಕಡೆ ನಾನು ಬರೋ ಒಟ್ಟತಿಗೆ. ಹಾಂ, ನಾನು ಹೋಗಿ ಓಟೋತಾತು, ಇನ್ನೂ ಒಂದು ಸಾಲನ ಹೊಲ್ಟಿಲ್ಲ, ಇನ್ನು ಅದ್ರಾಗೆ ಇದ್ದೀರ, ಇಟ್ಕೊಂಡಿರೋ ಸಾಲನಾಗೆ ಇದ್ದೀರ, ತೆಗ್ದಿದ್ದಿ ಕಿತ್ತಿದ್ದೀರ ಅಂತ ನಾನು ಬಂದರೆ ಇನ್ನು ಅಲ್ಲೇ ಇದ್ದೀರ. ಕುಡಿ ಬರೀ, ಕುಡ್ದು ಇಟ್ಕೊಬರಿ ಸಾಲ.
ಬರೀ ನೀರೊಂದು ಹೊತ್ಕೊಂಬಂದಿದ್ದೀಯ, ಕಾಪಿ ಇಲ್ಲ ಪಾಪಿ ಇಲ್ಲ. ಕಾಪಿ ತರ್ಬೇಕಾ ಬೇಡವಾ?
ಏ ತರಕ್ಕೆ ಇಟ್ಕೊಂಬರೋದಿಲ್ಲ, ನೀರು ಹೊತ್ಕೊಂಬರೋದಕ್ಕೆ ಸಾಕಾಗೋಗೈತೆ. ಎತ್ಕೊಂಡು ನಡ್ಕೊಂಬರೋದಕ್ಕೆ ಸಾಕಾತು. ಯಾರ್ಯಾರನೋ ಬೈಕ್ನರ್ನ ಕೇಳಿದೆ, ಯಾರೂ ಇರಲಿಲ್ಲ. ಅದಕ್ಕೆ ಓದ್ಕೊಂಡೆ ಬಂದೆ. ಕಾಪಿ ಯಾವ ತರಕ್ಕೆ ಇಟ್ಕೊಂಬರಕ್ಕೆ ಆಗ್ತಿದ್ದಿಲ್ಲ, ಕಾಸಿದ್ದೆ ಅಲ್ಲೇ ಬಿಟ್ಕೊಂಡೆ. ಉಂಬಕ್ಕೆ ಹೋದಾಗ, ಉಂಬಕ್ಕೆ ಮಾಡ್ಕೊಂಬರಕ್ಕೆ ಹೋಗ್ನಲ್ಲ, ಅವಾಗ ತಾಂಬತ್ತೀನಿ. ಕುಡ್ದು ಸರ ಸರನ ಕೀಳ್ರಿ, ಹೋಗಿ ತಾಂಬತ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ ಈ ವಿಡಿಯೋನ. ನೀರು ಬೇಕಂದರೆ ಫಿಲ್ಟ್ರ್ ನೀರೇ ತಂದು ಕೊಡಬೇಕು. 11 ಗಂಟೆಗೆ ಒಂದ್ಸಲ ಟೀ ಕೊಡಬೇಕು. ತಿರ್ಗಾ ಊಟಕ್ಕೆ ಹೋದಾಗ, ಊಟ ಮಾಡ್ಕೊಂಬರಕ್ಕೆ ಹೋದಾಗ ಅವಾಗ ಒಂದ್ಸಲ ಟೀ ತಂದು ಕೊಡಬೇಕು. ಹೊಲ್ದಾರು ಮುಂದಿಲ್ದಿದ್ರೆ ಮಾಡೋದೇ ಇಲ್ಲ ಬದುಕ. ಮುಂದಿದ್ದು ಸ್ವಲ್ಪ ಹೇಳ್ತಿದ್ರೆ ಏನಾರು ಒಂದು ಬದುಕು ಮಾಡಿಸ್ಕೋಬೋದು. ಕೂಲರ್ ಇದ್ದಾರೆ, ಅವ್ರಿಗೆ ಮುದ್ದೆ ತತ್ತೀನಿ, ಕಾಪಿ ತತ್ತೀನಿ ಅಂತ ಹೋದ್ರೆ ಬದುಕಿಲ್ಲ ಪತ್ಕಿಲ್ಲ. ನಾವು ಮುದ್ದೆ ತರಕ್ಕೆ ನಾವು ಅತ್ಲಾಗ ಹೋಗೋದು, ಇವ್ರು ಇತ್ಲಾಗ ಇಲ್ಲಿ ಸುಮ್ಮನೆ ಕೂತ್ಕೊಂಬೋದು. ನಿಮಗೂ ಇಂಥ ಒಂದು ಅನುಭವ ಆಗಿದ್ದರೆ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ನಮ್ಮ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.